ಈವ್ನಿಂಗ್ ಫ್ರೆಂಡ್ಸ್, ನಾನು ಬೆಳಗ್ಗೆ ಹೇಳ್ತಾ ಇದ್ದೆ ಎ ಮತ್ತು ಆ್ಯನ್ ಇಲ್ಲದೆ ದ ಅಂತ, ಅಂದರೆ ದ ಎನ್ನುವ ಆರ್ಟಿಕಲು ಉಪಯೋಗ ಮಾಡಲೇಬೇಕಂತ ಹೇಳಿದ್ದೆ ಬೆಳಗ್ಗೆ. ನಾವು ಸಾಮಾನ್ಯವಾಗಿ ಎ ಮತ್ತು ಆ್ಯನ್ ಯೂಸ್ ಮಾಡ್ತೀವಿ, ಅದರ ಬದಲಾಗಿ ದ ಅಂತ ಆರ್ಟಿಕಲ್ಲು ಉಪಯೋಗ ಮಾಡಿ ಈಗ ನೋಡೋಣ. ಅಂದರೆ ವಾಕ್ಯಗಳಲ್ಲಿ ದ ಅನ್ನುವ ಆರ್ಟಿಕಲು ಉಪಯೋಗ ಮಾಡಲೇಬೇಕಂತ ಆಗುತ್ತೆ, ಮಾಡಲೇಬೇಕು ನೀವು. ಅಂದರೆ ಎ ಮತ್ತು ಯಾನ್ ಇಲ್ಲದೆ ಪ್ರತ್ಯೇಕ ಅಥವಾ ವಿಶಿಷ್ಟ ಎಂಬ ಅರ್ಥ ಬಂದರೆ ನೀವು ಆಗ ದ ಎನ್ನುವ ಆರ್ಟಿಕಲ್ಸು ಬಳಸಲೇಬೇಕು. ನೀವು ದ ಎನ್ನುವ ಆರ್ಟಿಕಲ್ಸು ಉಪಯೋಗ ಮಾಡಿದರೆ ಅದು ವಾಕ್ಯ ಪರಿಪೂರ್ಣ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಅದಕ್ಕೆ ಸಂಬಂಧಪಟ್ಟ ಉದಾಹರಣೆಗಳು ಕೊಡ್ತಾ ಇದ್ದೀನಿ, ನೋಡ್ಕೊಳ್ಳಿ. First sentence is that there is a fly in the coffee. ಅಂದರೆ ಕನ್ನಡದಲ್ಲಿ ಕಾಫಿ ನೊಣ ಇದೆ ಅಂತ ಆಗುತ್ತೆ. ಇಲ್ಲಿ ಫ್ಲೈ ಅಂದರೆ ನೊಣ, the coffee ಅಂದರೆ ಕಾಫಿ ಅಂತ ಆಗುತ್ತೆ. ಇಲ್ಲಿ ದ ಅನ್ನೋ ಆರ್ಟಿಕಲ್ಲು ಉಪಯೋಗ ಮಾಡಲೇಬೇಕಾಗುತ್ತೆ. ಎ ಅಂದರೆ ಒಂದೊಂದು ಅರ್ಥ ಬರುತ್ತೆ. Second example is that show me the way to the police station. ಮತ್ತೆ ಹೇಳ್ತೀನಿ, show me the way to the police station ಅಂತ ಹೇಳ್ಬೇಕಾದ್ರೆ ಕನ್ನಡದಲ್ಲಿ ಪೊಲೀಸ್ ಠಾಣೆಗೆ ದಾರಿ ತೋರಿಸುವಂತಾಗುತ್ತೆ. ಇಲ್ಲಿ the police ಇದೆಯಲ್ಲ, ಇಲ್ಲಿ ದ ಮಾಡಲೇಬೇಕಾಗುತ್ತೆ, the police station ಮಾಡಲೇಬೇಕಾಗುತ್ತೆ, ದ ಅನ್ನೋ ಆರ್ಟಿಕಲ್ ಉಪಯೋಗ ಮಾಡಲೇಬೇಕಾಗುತ್ತೆ. ಹಾಗೆ ವೇ ಅಂದರೆ ದಾರಿ ಅಂತ ಆಗುತ್ತೆ. Next example is that a dog is sitting on the wall. ಅಂದರೆ ಕನ್ನಡದಲ್ಲಿ ನಾಯಿಯು ಗೋಡೆ ಮೇಲೆ ಕುಳಿತಿದೆ ಅಂತ ಆಗುತ್ತೆ. ಇಲ್ಲಿ ಸಿಟ್ಟಿಂಗು ಅಂದರೆ ಕುಳಿತಿದೆ ಅಂತ ಆಗುತ್ತೆ, the wall ಅಂದರೆ ಗೋಡೆ ಮೇಲೆ ಅಂತ ಆಗುತ್ತೆ. ಇಲ್ಲಿ ವಾಲ್ ಬಗ್ಗೆ ಹೇಳ್ಬೇಕಾದ್ರೆ ನೀವು ದ ಅನ್ನೋ ಆರ್ಟಿಕಲ್ ಯೂಸ್ ಮಾಡಬೇಕಾಗುತ್ತೆ. ವಾಲ್ ಬಗ್ಗೆ ಹೇಳ್ಬೇಕಾದ್ರೆ ಯಾವಾಗಲೂ ನೀವು ದ ಎನ್ನುವ ಆರ್ಟಿಕಲ್ಲು ಉಪಯೋಗ ಮಾಡಲೇಬೇಕಾಗುತ್ತೆ. Next example is that bring me the milk from the shop. ಅಂದರೆ ನನಗೆ ಅಂಗಡಿಯಿಂದ ಹಾಲು ತೆಗೆದುಕೊಂಡು ಬಾ ಅಂತ ಆಗುತ್ತೆ. ಇಲ್ಲಿ ಶಾಪು ಮುಂದೆ ದ ಎನ್ನುವ ಆರ್ಟಿಕಲ್ ಇದೆ, ಹಾಗೆ ಮಿಲ್ಕು ಮುಂದೆ ಹಿಂದೆ ದ ಅನ್ನೋ ಆರ್ಟಿಕಲ್ ಇದೆ. ಕ್ಷಮಿಸಿ, ಶಾಪು ಹಿಂದೆ ದ ಅನ್ನೋ ಆರ್ಟಿಕಲ್ ಇದೆ, ಮಿಲ್ಕು ಹಿಂದೆ ದ ಅನ್ನೋ ಆರ್ಟಿಕಲ್ ಇದೆ. ಈ ಥರ ನಾವು ಬರಲೇಬೇಕಾಗುತ್ತೆ. ಈ ವಾಕ್ಯದಲ್ಲಿ ನಾವು ಬೇರೆ ಯಾವುದೇ ಆರ್ಟಿಕಲ್ ಯೂಸ್ ಮಾಡಿಲ್ಲ, ಕೇವಲ ದ ಉಪಯೋಗ ಮಾಡಿದ್ವಿ, ಎ ಮತ್ತು ಆ್ಯನ್ ಬಿಟ್ಟಿದ್ವಿ. ಹಾಗೆ ಮಾಡಲೇಬೇಕಾಗುತ್ತೆ, ಅದು ಸರಿಯಾದ ಇಂಗ್ಲೀಷ್ ಆಗುತ್ತೆ. Next example is that there is temple on the top of hill. There is a temple on the top of hill ಅಂದರೆ ಬೆಟ್ಟದ ಮೇಲೆ ದೇವಸ್ಥಾನವಿದೆ ಅಂತ ಆಗುತ್ತೆ. ಇಲ್ಲಿ ಟಾ ಅಂತ ಟಾಪ್ ಅಂತ ಇದೆಯಲ್ಲ, the top ಅಂದರೆ ಮೇಲೆ ಅಂತ ಆಗುತ್ತೆ.
ಹಿಲ್ಲು ಅಂದರೆ ಬೆಟ್ಟ ಅಂತ ಆಗುತ್ತೆ. There is ಅಂದರೆ ಅಲ್ಲಿ ಅಂತ ಆಗುತ್ತೆ. ಹಾಗೆ ಟೆಂಪಲ್ಲು ಅಂದರೆ ದೇವಸ್ಥಾನ ಅಂತ ಆಗುತ್ತೆ. Next example is that play ground is in the middle of the school. Play ground is in the middle of school ಅಂದರೆ ಆಟದ ಮೈದಾನವು ಶಾಲೆಯ ಮಧ್ಯದಲ್ಲಿ ಇದೆ ಅಂತ ಆಗುತ್ತೆ. ಅದಕ್ಕೆ ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ "Play ground is in the middle of school" ಅಂತ ಆಗುತ್ತೆ. ಇಲ್ಲಿ ಕೂಡ ಆರ್ಟಿಕಲು the ಅನ್ನು ಉಪಯೋಗ ಮಾಡಿದ್ವಿ. Next example is that students study more in their homes ಅಂತ ಹೇಳ್ತೀನಿ. Students study more in their homes ಅಂದರೆ ವಿದ್ಯಾರ್ಥಿಗಳು ತಮ್ಮ ಮನೆಗಳಲ್ಲಿ ತುಂಬ ಓದ್ತಾರೆ ಅನ್ನೋಕ್ಕಾಗುತ್ತೆ. ಇಷ್ಟು ನಿಮಗೆ ಗೊತ್ತಾಯ್ತು ಅಂದ್ಕೊಂಡಿದ್ದೀನಿ. ಮುಂದೆ ಅಂದರೆ ನಾಳೆ ಕೆಲವು ಪದಗಳ ಮುಂದೆ ದ ಎನ್ನುವ ಆರ್ಟಿಕಲು ಬರಲೇಬೇಕು. ಅಂಥ ಪದಗಳನ್ನ ನಾಳೆ ನೋಡೋಣ. ಅಂಥ ವಾಕ್ಯಗಳನ್ನ ನಾವು ನಾಳೆ ನೋಡೋಣ. ಪದಗಳ, ವಾಕ್ಯಗಳೆಲ್ಲ, ಪದಗಳು ನಾಳೆ ನೋಡೋಣ. ಅಂದರೆ ಬೆಳಗ್ಗೆ ಮತ್ತೆ ಸಿಗೋಣ. ಆಗ ಇಂಗ್ಲೀಷಲ್ಲಿರುವ ಆರ್ಟಿಕಲ್ಸ್ ಬಗ್ಗೆ ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಒಂದು ಗೊತ್ತಾಗುತ್ತೆ, ತಿಳ್ಕೊತೀರ. ತಿಳ್ಕೊಂಡ ಮೇಲೆ ಬುದ್ಧಿವಂತರಾಗ್ತೀರ. ಕೊನೆಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ, ಲಾಸ್ಟ್ ಮಾಡಿ. Thank you very much.